ಈಗ 2nd innings ನೋಡ್ಬೇಕು ಅನ್ನುವಂತ ಮನಸ್ಥಿತಿ ಎಷ್ಟೋ ಮುಗ್ಧ ಮನಸ್ಸುಗಳಿಗಿದೆ ಅನ್ಸುತ್ತೆ.
ಏನು ಮಾಡ್ಬೋದು, ಮಾಡ್ದಿರನೂ ಇರ್ಬೋದು, ಅಥವಾ ಮುದುಕನಾದ್ಮೇಲೆ ಆದ್ರೂ ಮಾಡಕ್ ಪ್ರಯತ್ನ ಪಡ್ತೀನಿ.
ಹ್ಮ್. ಹಾ ಸರ್.
ಅಮ್ಮವ್ರು ಇದ್ದಿದ್ರೆ ಅಲ್ಲೊಂದು ಶಕ್ತಿ ಮನೇಲಿ ಕೂತಿದೆ, ನನ್ಗೇನ್ ತೊಂದ್ರೆ ಇಲ್ಲ, ನಾ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಅನ್ನುವಂಥದ್ದು.
ಬಲ. ಹೌದು, ಪುಟ್ಟಿದ್ದೆ ಹೇಳ್ತೀವಿ.
ಆ ಎಲ್ಲ ಸಂಜೀವಿನಿ ಪದಾರ್ಥಗಳು ಅದು ಇದು ಹಾಕಿ ಅದಕ್ಕೆ ಸಾಯ್ದಿರ ಸಾಯ್ದಿರ ಉಳ್ದಿರೋದು.
ಹ್ಮ್ ಹ್ಮ್. <laughs>
ರಾಮಾಯಣದಲ್ಲಿ ರಾಮ ಲಕ್ಷ್ಮಣರು ಇವರೆಲ್ಲ ಇದ್ದು ಆಂಜನೇಯ ಇಲ್ಲ ಅಂದ್ರೆ ಅಲ್ಲಿ ಏನ್ ಬೆಲೆ?
ಹಾ ಸರ್. ಹೌದು.
ಅಥವಾ ಈ ಪಾತ್ರಗಳಿದ್ರೆ ಬರೀ ಆಂಜನೇಯ ಇದ್ರು ಏನ್ ಬೆಲೆ?
ಹೌದು.
ನೀನೇನು ನೀನೇನು ನೀನ್ ಸರಿನಾ ನೀನ್ ಸರಿನಾ ಅಂತ ನಾ ನಾನ್ ಸರಿಯಾಗಿದ್ದೀನಾ, ನಾನೇನ್ ಮಾಡ್ತಾ ಇದ್ದೀನಿ, ನಾನೇನ್ ಆಗಿದ್ದೀನಿ, ನಾನು ಮನುಷ್ಯನಾಗಿದ್ದೀನಾ, ಫಸ್ಟ್ ಮನುಷ್ಯನಾಗಿದ್ದೀನಾ ಅಂತ ಯೋಚನೆ ಮಾಡ್ಬೇಕ್ರಿ.
ಹ್ಮ್ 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 ಓ.
ನನ್ನ ತಾಯಿಯವರು ಅದನ್ನೇ ಯೋಚನೆ ಮಾಡೋರಿ. ಯಾವತ್ತವ್ರು ಹಾಗೆ ಸಾಧಿಸಿದವ್ರಲ್ಲ ರೀ ನನ್ನ ತಾಯಿಯವರು. ಮನೆಗೆ ಹೋಗ್ತಾ ಇರ್ತೀವಿ, ಕಷ್ಟಪಟ್ಟು ಹೊಟ್ಟೆ ಹಸಿರುತ್ತೆ, ತಾಯಿ ಎಂಬುದು ಚೆನ್ನಾಗೇ ಮಾಡಿರ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಚೆನ್ನಾಗ್ ಮಾಡಿರೋದನ್ನ ನೀವೇ ತಗೊಂಬಂದ್ ನಿಮ್ ತಾಯಿಗೂ ಕೊಟ್ಟು ನೀವು ತಿನ್ರಿ. ಇದಲ್ವೇನ್ರಿ ಜೀವನ? ಬಯಸ್ಕೊಂಡ್ರು ಏನೋ, ಉಗಿಸ್ಕೊಂಡ್ರು ಏನೋ, ಬೈದ್ರೆ ಕೆಟ್ಟೋಗ್ಬಿಟ್ವಾ, ಉಗಿದ್ರೆ ಹಾಳಾಗೋಗ್ಬಿಟ್ವಾ, ಇನ್ನೊಂದ್ ಮಾತು ಹೇಳಿದ್ರೆ ಅದೇ ಆಗೋಗ್ಬಿಟ್ವಾ?
ಹ್ಮ್ ಹೌದು. ಹ್ಮ್.
ಅದೆಲ್ಲ ಕಾಲ ನಿರ್ಣಯ ಮಾಡುತ್ತೆ.
ಆ, ಇನ್ನು ತಾವು ಎಷ್ಟೋ ಜನ ಆ, ಲಕ್ಷಾಂತರ ಅಭಿಮಾನಿಗಳು ಇವತ್ತಿಗೂ ಕೂಡ ವಿನೋದ್ ರಾಜ್ ಅವರ ಆ, ಈಗ 2nd innings ನ ನೋಡ್ಬೇಕು ಅನ್ನುವಂಥದ್ದು ತುಂಬಾ ಜನರ ಬೇಡಿಕೆ ಆಗಿರ್ತಕ್ಕಂಥದ್ದು ಸರ್. ಓಕೆ, ಫಸ್ಟ್ ಇನ್ನಿಂಗ್ಸ್ ಆಯ್ತು. ಆ, ಆ ಒಂದು ಕಾಲಘಟ್ಟಗಳಲ್ಲಿ ಎಲ್ಲರ ಪಡ್ಡೆ ಹುಡುಗರ ಮನಸ್ಥಿತಿನೂ ಕದ್ದಂತವ್ರು, ಮತ್ತೆ ಹುಡುಗಿಯರ ಮನಸ್ಥಿತಿನೂ ಕದ್ದಂತವ್ರು, ಪಡ್ಡೆ ಹುಡುಗರಿಗೂ ಇಷ್ಟ ಆಗ್ತಾ ಇದ್ದಂತವ್ರು, ಫ್ಯಾಮಿಲಿಯಾಗೂ ಇಷ್ಟ ಆಗ್ತಾ ಇದ್ದಂತವ್ರು ವಿನೋದ್ ರಾಜ್ ಅವರು. ಸೊ ಅದಾದ್ಮೇಲೆ ಈಗ 2nd innings ನೋಡ್ಬೇಕು ಅನ್ನುವಂತ ಮನಸ್ಥಿತಿ ಎಷ್ಟೋ ಮುಗ್ಧ ಮನಸ್ಸುಗಳಿಗಿದೆ ಸರ್. ಅದ್ರದ್ದು ಏನಾದ್ರೂ ಭಾಗ್ಯ ಕರುಣಿಸುವಂತದ್ದು ಅಥವಾ ಯಾವ್ದಾದ್ರು ಮಾಡ್ತಾ ಇರ್ತಕ್ಕಂಥದ್ದು.
ಏನು ಮಾಡ್ಬೋದು, ಮಾಡ್ದಿರನೂ ಇರ್ಬೋದು, ಅಥವಾ ಮುದುಕನಾದ್ಮೇಲೆ ಆದ್ರೂ ಮಾಡಕ್ ಪ್ರಯತ್ನ ಪಡ್ತೀನಿ ಅಷ್ಟೇ.
ಹ್ಮ್. ಹಾ ಸರ್. ಹ್ಮ್. ಅಲ್ಲ ಈ- ಹಾ ಸರ್.
ಆದ್ರೂ ಕೂಡ ಮಂಡಿ ಗಿಂಡಿ ಸುಸ್ತಾಗಲ್ಲ ನನ್ಗೆ.
ಹೌದು.
ನಮ್ಮ ಚೆನ್ನಾಗ್ ತಿನ್ಸ್ಬಿಟ್ಟಿದ್ದಾರೆ ಎಲ್ಲ ಸಂಜೀವಿನಿ ಪದಾರ್ಥಗಳು ಅದು ಇದು ಹಾಕಿ ಅದಕ್ಕೆ ಸಾಯ್ದಿರ ಸಾಯ್ದಿರ ಉಳ್ದಿರೋದು.
ಹ್ಮ್ ಹ್ಮ್ ಹ್ಮ್. <laughs> ಆತರ ಹೇಳ್ಬೇಡಿ ಸರ್, ಎಷ್ಟೋ.
ಇಲ್ಲಪ್ಪ, ಏನಪ್ಪ ಮಾಡೋದು, ಏನ್ ನಮ್ಗಳಿಗೆ ಒಂದೊಂದ್ಸರಿ ಜೀವನ ಆ ಏನ್ ಅನಿಸ್ತದೆ, ಅಮ್ಮವ್ರು ಇಲ್ದಿರ ನನ್ಗೆ, ಅಮ್ಮವ್ರು ಇದ್ದಿದ್ರೆ ಅಲ್ಲೊಂದು ಶಕ್ತಿ ಮನೇಲಿ ಕೂತಿದೆ, ನನ್ಗೇನ್ ತೊಂದ್ರೆ ಇಲ್ಲ, ನಾ ಮಾಡ್ಕೊಂಡ್ ಬಂದ್ಬಿಡ್ತೀನಿ ಅನ್ನುವಂಥದ್ದು.
ಹ್ಮ್ ಹ್ಮ್ ಬಲ. ಹೌದು, ಪುಟ್ಟಿದ್ದೆ ಹೇಳ್ತೀವಿ.
ಆ ಈಗ ರಾಮಾಯಣದಲ್ಲಿ ರಾಮ ಲಕ್ಷ್ಮಣರು ಇವರೆಲ್ಲ ಇದ್ದು ಆಂಜನೇಯ ಇಲ್ಲ ಅಂದ್ರೆ ಅಲ್ಲಿ ಏನ್ ಬೆಲೆ?
ಹ್ಮ್ ಹ್ಮ್. ಹಾ ಸರ್. ಹೌದು.
ಅಥವಾ ಈ ಪಾತ್ರಗಳಿದ್ರೆ ಬರೀ ಆಂಜನೇಯ ಇದ್ರು ಏನ್ ಬೆಲೆ?
ಹೌದು.
ಇದು ತುಂಬಾ ವಿಚಿತ್ರವಾದ್ದು ಇವ್ರೆ.
ಎಸ್ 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 ಎಸ್.
ಹಾ ಇವ್ ಅದು ಅದನ್ನೇ ಅಂತ ಇದೀನಿ ನಾನು.
ಹ್ಮ್.
ಎಲ್ಲ ಇರ್ಬೇಕಾಗಿತ್ತು, ಎಲ್ಲ ನೋಡ್ಬೇಕಾಗಿತ್ತು, ಸಂತೋಷ ಪಡ್ಬೇಕಾಗಿತ್ತು, ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕಾಗಿತ್ತು.
ಹಾ ಸರ್.
ಜೀವನ ಇವ್ರೆ ಕೈ ತೋರ್ಸೋದು, ವಾದ ವಿವಾದ ಮಾಡೋದು, ನೀನೇನು ನಾನೇನು ಅಂತ ಕೇಳೋದು.
ಹ್ಮ್ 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 ಹ್ಮ್
ನಾ ಒಂದೇ ಒಂದ್ ಮಾತು ಹೇಳ್ತಾ ಇದ್ದೀನಿ, ನೀನೇನು ನೀನೇನು ನೀನ್ ಸರಿನಾ ನೀನ್ ಸರಿನಾ ಅಂತ ನಾ ನಾನ್ ಸರಿಯಾಗಿದ್ದೀನಾ, ನಾನೇನ್ ಮಾಡ್ತಾ ಇದ್ದೀನಿ, ನಾನೇನ್ ಆಗಿದ್ದೀನಿ, ನಾನು ಮನುಷ್ಯನಾಗಿದ್ದೀನಾ, ಫಸ್ಟ್ ಮನುಷ್ಯನಾಗಿದ್ದೀನಾ ಅಂತ ಯೋಚನೆ ಮಾಡ್ಬೇಕ್ರಿ.
ಹ್ಮ್ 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 ಓ. ಹ್ಮ್ ಹ್ಮ್ ಹ್ಮ್.
ಮನುಷ್ಯನಾಗಿದ್ದೀನಾ ಅಂತ ಯೋಚನೆ ಮಾಡ್ಬೇಕ್ರಿ.
ನನ್ನ ತಾಯಿಯವರು ಅದನ್ನೇ ಯೋಚನೆ ಮಾಡೋರು, ಯಾವತ್ತವ್ರು ಹಾಗೆ ಸಾಧಿಸಿದವ್ರಲ್ಲ ರೀ ನನ್ನ ತಾಯಿಯವರು.
ಹೌದು.
ಒದ್ದಾಡಿ ಒದ್ದಾಡಿ ಗಿಡ ಮರ ಬೆಳೆ ನೀವು ನೋಡ್ತಾ ಇದ್ರಲ್ಲ, ಅವ್ರ ಪಕ್ಕದಲ್ಲಿ ಹಸಿರು ಅದು ಉತ್ಪತ್ತಿ ಆಗ್ಬೇಕಂತ ಏನ್ ತಮಾಷೆನ್ರಿ ಅದು?
ಹೌದೌದು. ಹ್ಮ್ ತಾಂಡವ ಆಡ್ತಾ ಇರ್ತಕ್ಕಂಥದ್ದು ಹಸಿರು ಅಂತಕ್ಕಂಥದ್ದು.
ಏ ಮನಸ್ಸೋ ಇಚ್ಛೆ ತಾಂಡವಾಡ್ತಾ ಇದೆ, ಸಂತೋಷ ಪಡ್ತಾ ಇದೆ.
ಹೌದು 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 ಹೌದು.
ಹಾಗಾಗಿ ನಾವು ಹಾಗೆ ಸಾಧಿಸೋದಿಲ್ಲ. ಫಸ್ಟ್ ನಮ್ಮಲ್ಲಿ ಏನ್ ತೊಂದರೆ ಆಗಿದೆ, ನಾವೇನಾಗಿದ್ದೀವಿ ಅಷ್ಟು ಸರಿ ಮಾಡ್ಕೊಂಡ್ಬಿಟ್ರೆ ಸಾಕು.
ಹ್ಮ್ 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 ಎಸ್.
ತುಂಬಾ ದೊಡ್ಡ ವಿಷಯ ಒಂದ್ ಮಾತು ಹೇಳ್ತೀನಿ ಕೇಳಿ, ಎಲ್ಲ ಅಭಿಮಾನಿಗಳು ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹಾ ಸರ್.
ಸರಿ ಇಲ್ಲ ಅಂತ ವಿನೋದ್ ರಾಜ್ ನನಗೆ ಬೈದ್ರು ನನ್ಗೆ ಬೇಜಾರಿಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಹೊತ್ತು ನಿಮ್ಗೆ ಬೇಜಾರಾದಾಗ ಯಾರ ಹತ್ರನೂ ಮಾತಾಡ್ದಿರ ಹೋಗಿ ಒಳ್ಳೆ ಕಡೆ ಊಟ ಮಾಡ್ರಿ.
ಹ್ಮ್ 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 ಹ್ಮ್
ಒಳ್ಳೆ ಊಟ ಮಾಡ್ಬಿಟ್ಟು ಬಂದು ಯಾರ ಮಕನ್ ನೋಡ್ಬಿಡ್ರಿ, ನೆಟ್ಗೋಗಿ ನಿದ್ದೆ ಹೊಡೀರಿ, ಒಳ್ಳೆ ಗೊರಕೆ ಹೊಡೀರಿ.
<laughs>
ಏನ್ ಎಷ್ಟ್ ಚೆನ್ನಾಗಿರತ್ ಗೊತ್ತಾ? ಎದ್ದು ನೋಡ್ರಿ ವಿನೋದ್ ರಾಜನ್ ನೆನ್ಸ್ಕೋತೀರಾ ನೀವು.
ಖಂಡಿತ.
ಆ ಇಷ್ಟು ಮಾಡೋದು ಮನೆಗೆ ಹೋಗ್ತಾ ಇರ್ತೀವಿ, ಕಷ್ಟಪಟ್ಟು ಹೊಟ್ಟೆ ಹಸಿರುತ್ತೆ, ತಾಯಿ ಇರ್ಬೋದು ಚೆನ್ನಾಗೇ ಮಾಡಿರ್ಲಿಕ್ಕಿಲ್ಲ, ಈಗೇನ್ ಮಾಡಕ್ಕಾಗತ್ತೆ, ಬೈತೀವಿ, ಇನ್ನೊಂದ್ ಮಾಡ್ತೀವಿ.
ಹೌದು. ಹ್ಮ್ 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 ಹೌದು. ಹ್ಮ್
ಚೆನ್ನಾಗ್ ಮಾಡಿರೋದನ್ನ ನೀವೇ ತಗೊಂಬಂದ್ ನಿಮ್ ತಾಯಿಗೂ ಕೊಟ್ಟು ನೀವು ತಿನ್ರಿ. ಇದಲ್ವೇನ್ರಿ ಜೀವನ, ಇದಲ್ವೇನ್ರಿ ಜೀವನ?
ಹೌದು.
ಏ ಹೆಂಡತಿ ಮಾತಾಡಿದ್ರೆ ಅಂದ್ರು, ಅದಕ್ ಮೇಲೆ ನೀವು ಅಯ್ಯೋ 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 ಅನ್ಕೊಂಡು ಇನ್ನೊಂದಾಗಿ ಅದ್ರಲ್ಲಿರೋ ತೆಗೆದು ಇನ್ನೇನು ಅವ್ರ ತಲೆ ಮೇಲೆ ಹೊಡೆದು ಇದ್ ಮಾಡಿ ಅದ್ ಮಾಡಿ, ಆಮೇಲೆ ನಾನೇ ಹೋಗಿ ನನ್ನ ಹೆಂಡ್ತಿನ ನಾನೇ ಕೊದ್ಬಿಟ್ಟೆ, ಹೆಂಗಾಯ್ತು ಹಂಗಾಯ್ತು.
ಹ್ಮ್
ಆಮೇಲೆ ಅವ್ರು ಸತ್ತಿದಾರೆ ಇಲ್ವಂತ ನನ್ಗೆ ಗೊತ್ತಿಲ್ಲ. ಇದೆಲ್ಲ ಏನ್ರಿ ಭಾವನೆ? ನಾನ್ ಟಿವಿನಲ್ಲಿ ನೋಡ್ತಾ ಇರ್ತೀನಿ, ಈ ತರ ಎಲ್ಲ ಯಾಕ್ ಬೇಕು ನಮ್ಗೆ? ನಾನ್ ಹೇಳ್ತಾ ಇದೀನಿ, ಕಟ್ಕೊಂಡಿದೀರಾ ಕಟ್ಕೊಂಡಿದೀರಾ ಬಾಯಿಗೆ ಬಂದಾಗ ಬೈತಾ ಇದಾರಾ, ಉಗಿತಾ ಇದಾರಾ, ಸುಮ್ನೆ ಹಿಂಗ್ ಕೇಳಿ ಬಿಡ್ರಿ.
ಹ್ಮ್ ಹ್ಮ್ ಹ್ಮ್
ನಾರದ ಮಹಾಮುನಿಗಳು ನೋಡ್ರಿ ಏನ್ ಮಾಡಿದ್ರು, ನಾರಾಯಣ ನಾರಾಯಣ ಅಂತಾರೆ, ನಾರಾಯಣ ನಾರಾಯಣ ಅನ್ಕೊಂಡು ಹೋಗ್ರಿ.
ಹೌದು
ಒಳ್ಳೆ ಹೋಟ್ಲಿಂದ ಒಳ್ಳೆ ಊಟ ತಗೊಂಬಂದು ತಿನ್ನು, ನಿನ್ಗೆ ಯಾಕೆ ಯಾಕೆ ತಲೆ ಕೆಡ್ಸ್ಕೊತೀಯ, ತಿನ್ನ, ಸರಿಯಾಗಿರ್ತೀನಿ, ಯಾಕೆ ಯೋಚನೆ ಮಾಡ್ತೀನಿ ಅಂತೇಳಿ ಸರಿ ಹೋಗ್ಬಿಡ್ತಾರೆ.
ಹೌದು.
ಅದೆಲ್ಲ ಬಿಟ್ಟು ಮಗ ಬಂಗಿ ನಟಾಡ್ಕೊಂಡು ಜಗಳದ ಮೇಲೆ ಜಗಳ ಮಾಡ್ಕೊಂಡು ಹೋಗಿ ಇನ್ನೊಂದು ಕೆಲಸ ಮಾಡಿ ಪಚಿತಿ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಂಬಿಡಿ, ಚೆನ್ನಾಗಿರಿ, ಸಂತೋಷವಾಗಿ. ಕಟ್ಟದವ್ರನ್ನ ಸಾಕ್ರಿ ನೋಡೋಣ, ಸಾಕ್ರಿ.
ಹ್ಮ್
ಏನ್ ಕೇಳ್ತಾರ್ರಿ ಎಲ್ಲಾರು ಅಷ್ಟೇನೆ, ತಾಯಿ ಕೇಳೋದಷ್ಟೇನೆ, ಶ್ರೀಮತಿ ಕೇಳೋದು ಏನ್ ಒಂದಷ್ಟು ಒಡವೆ ಕೊಡ್ಸು, ನೀ ಯಾಕೆ ಏನು ಸರ, ಆದ್ರೆ ಗೋಲ್ಡ್ ಕೊಡ್ಸು, ಇಲ್ಲ ಕೆ ಡಿ ಎಂ ಗೋಲ್ಡ್ ಕೊಡ್ಸು, ಏನ್ ಕಷ್ಟ ಈಗ?
ಹ್ಮ್ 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 ಹೌದು
ಸಂತೋಷ ಪಡ್ಕೊಂಡ್ರೆ ದುಡ್ಡು ಬಂದ್ರೆ ಕೊಡ್ತೀನಿ, ಅದು ಇಲ್ದಿರೋ ದುಡ್ಡನ್ನ ಅಲ್ಲಿ ಕಳ್ತನ ಮಾಡ್ಬೇಕು, ಏನ್ ಮಾಡಕ್ಕಾಗತ್ತೆ ಹೇಳು ಅಂತ ಹೇಳ್ಬೇಕು ಅಷ್ಟೇ.
ಹೌದು ಹೌದು.
ಕೂಲ್.
ಹ್ಮ್
ಅವ್ರು ನೋಡ್ತಾರೆ, ಇವ್ರು ನೋಡ್ತಾರೆ, ಪಕ್ಕದ ಮನೆಯವ್ರೆ ಫಸ್ಟ್ ಪಂಚರ್ ಮಾಡ್ಬಿಡತ್ ನಮ್ಗೆ. ನೋಡ್ದ ನಮ್ ಯಜಮಾನ್ರು ಹೆಂಗ್ ಕೊಡ್ಸೋರ್ ನೋಡ್ದ, ನಿಂಗೆ ನೋಡ್ದ, ಬಾಲೆ ಹೆಂಗದೆ ನೋಡ್ದ, ಹಾ ಏನ್ ಮಾಡ್ತೀಯ ನೀನು, ಅಲ್ಲಿಗೆ ಹೋಗ್ತೀಯ ಅಲ್ಲಿ ಬರ್ತೀಯ, ಹಂಗ ಅನ್ಬಾರ್ದು.
ಹಂಗ್ ಹೌದು. ಹ್ಮ್ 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 ಹ್ಮ್
ಹಾ ಈ ಪ್ರೀತಿ ಒಳಗಡೆನೆ ನೀವೇನಾದ್ರೂ ಕೊಡ್ರಿ, ಅದೇ ಕ ನನ್ಗೆ ಆ ವೈಢೂರ್ಯ ವಜ್ರ ಎಲ್ಲ ಅದೇನೆ ಅಂತಂತ ಹೇಳ್ಬಿಡ್ಬೇಕು.
ಹ್ಮ್
ಅವಾಗ ಯಜಮಾನ್ರುಗಳು ಕ್ಲೀನಾಗಿ ತೆಂಗು ಮರ ಹತ್ಬಿಟ್ಟು ಅಲ್ಲಿಂದ ಕೂತ್ಕೊಂಡು ಕಲ್ಪವೃಕ್ಷ ತರ ಬಿಡ್ತಾ ಇರ್ತಾರೆ.
<laughs> Yes, ಇದನ್ನ ಎಲ್ಲಾ ಹೆಣ್ಮಕ್ಳು ಕೂಡ ಇದನ್ನ ಅನುಸರಿಸಿದ್ರೆ ಬಹಳ ಚೆನ್ನಾಗಿ.
ಆ ನೀವು ಜಗಳ ಮಾಡಬೇಡಿ ಅಂತ ನಾನು ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ಅದರ ಒಂದು ಪರಮಾವಧಿ ಪರಿಣಾಮ ಏನೇನಾಗತ್ತೆ ಯಾರಿಗ್ ಗೊತ್ತು?
ಹೌದು ಹೌದು.
ಅಷ್ಟೇ ಅಷ್ಟೇ ಇರೋದೇ ಒಂದಷ್ಟು ಕಾಲ.
ಹ್ಮ್
ಮನುಷ್ಯ ಚೆನ್ನಾಗಿರ್ಬೇಕು, ಜಗಳ ಮಾಡಬಾರ್ದು ಜೀವನದಲ್ಲಿ. ಬಯಸ್ಕೊಂಡ್ರು ಏನೋ, ಉಗಿಸ್ಕೊಂಡ್ರು ಏನೋ, ಬೈದ್ರೆ ಕೆಟ್ಟೋಗ್ಬಿಟ್ವಾ, ಉಗಿದ್ರೆ ಹಾಳಾಗೋಗ್ಬಿಟ್ವಾ, ಇನ್ನೊಂದ್ ಮಾತು ಹೇಳಿದ್ರೆ ಅದೇ ಆಗೋಗ್ಬಿಟ್ವಾ.
ಹ್ಮ್ ಹೌದು. ಹಾಳಾಗೋಗ್ಬಿಟ್ವಾ. ಹ್ಮ್
ಅದೆಲ್ಲ ಕಾಲ ನಿರ್ಣಯ ಮಾಡುತ್ತೆ. ನೀವೇ ಯಾಕೆ ನಿರ್ಣಯ ಮಾಡ್ಕೋತೀರಾ ಹಿಂಗಾಗ್ಬಿಟ್ಟೆ ಹಂಗಾಗ್ಬಿಟ್ಟೆ ಅಂತ?
ಹ್ಮ್ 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 ಹೌದು
ಹಾ, ಅವಶ್ಯಕತೆ ಇಲ್ಲ ಅದು.
ಹೌದು.